ನಂಬಿಕೆಗಳಲ್ಲಿ ಎಲ್ಲವೂ ಬದಲಾಗ್ತದೆ ಅಂತ ಹೇಳ್ತಾರೆ ಅವರು. ಅನಿಚ್ಛ ಅನ್ನಂಥದ್ದು ಬುದ್ಧನ ಮೂಲ ತತ್ವ. ಎಲ್ಲವೂ ಬದಲಾಗ್ತಿರ್ತದ, ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ವಸ್ತು, ಪ್ರತಿ ಜೀವಿ ಬದಲಾಗ್ತದ ಅಂತ ಹೇಳ್ತಾರೆ. ಆದ್ರೆ ಈ ನಿಯಮ ಮಾತ್ರ ಬದಲಾಗೋದಿಲ್ಲ ಅಂತ ಬುದ್ಧರು ಹೇಳಿದಾರೆ. ಇದನ್ನೇ ಇಟ್ಕೊಂಡು ಇವ್ರು ನಾವು ಮನುವಾದಿಗಳು ಬದ್ಮಾಸರಿದ್ರೆ ನೀವು ನಿಮಗೆ ಅಧಿಕಾರ ನಮ್ಮವ್ರು ಹೆಂಗಾಗ್ತಾರ? ಅದು ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಇನ್ನೊಂದು ಯಾವುದೇ ಪಾರ್ಟಿ ಇರ್ಲಿ, ಬಿಜೆಪಿ ಸೇರಿದವನು ನಮ್ಮವ್ರು ಹೆಂಗಾಗ್ತಾನ? ಬಿಜೆಪಿಯ ಸಿದ್ಧಾಂತವನ್ನ, RSS ಸಿದ್ಧಾಂತವನ್ನ ಒಪ್ಕೊಳ್ಳೋ ನಮ್ಮವನ್ನ ಹೆಂಗಾಗ್ತಾನ? ಒತ್ತು ಕಳಿಸ್ಬೇಕಾ ಬಾಡಿನ ಯಾವನ ನಡೆಯೋದಿಲ್ಲ. ಸಮಾನತವಾದದ ಮುಂದೆ ಅಸಮಾನತೆ ನಡೆಯೋದಿಲ್ಲ. ಶಾಂತಿಯ ಮುಂದೆ ದ್ವೇಷದ ಮಾತು ನಡೆಯೋದಿಲ್ಲ. ಸತ್ಯದ ಮುಂದೆ ಸುಳ್ಳಿನ ಆಟ ನಡೆಯೋದಿಲ್ಲ. ಸುಳ್ಳು ಸೋಲಲೇಬೇಕು, ಸತ್ಯ ಗೆಲ್ಲಲೇಬೇಕು.
ಜಾತಿವಾದಿಗಳಿಗೆ, RSSಗಳಿಗೆ ಅಲ್ಪಸಂಖ್ಯಾತರಾಗಲಿ ದಲಿತರಾಗಲಿ ಮುಖ್ಯ ನ್ಯಾಯಾಧೀಶರು ಮತ್ತು ನ್ಯಾಯಾಧೀಶರಾಗುವ ಅವಕಾಶಗಳು ಬೇಡ.
ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆತ ಮಾಡಿ ತಮ್ಮ ಪ್ರತೀಕಾರವನ್ನು ತೀರಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಮನುವಾದಿಗಳ ಕೈವಾಡ ಎದ್ದು ಕಾಣ್ತಾ ಇದೆ.
ಇದ್ರ ಹಿಂದಿರ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಕಟ್ಟಿಕೊಡುವಂಥ ಒಂದು ಸಂಘಟನೆ ಇದಕ್ಕೆ ನೇರ ಹೊಣೆಗಾರರಾಗ್ತಾರೆ ಅನ್ನೋಂಥದ್ದನ್ನ ನಮಗೆ ಸಂವಿಧಾನ ಓದಿದವರಿಗೆ, ಅಂಬೇಡ್ಕರ್ನ ಅರ್ಥ ಮಾಡ್ಕೊಂಡವರಿಗೆ ಅರ್ಥ ಆಗ್ತದೆ. ಮೂಗಿನ ನೇರಕ್ಕೇ ಈ ದೇಶದ ಆಡಳಿತ ನಡೀತಾ ಇದೆ ಅನ್ನೋಂಥದ್ದು ನಮ್ಗೆ ಗೊತ್ತಿದೆ. ಶೂ ಎಸೆದು ನನಗೆ ಪಶ್ಚಾತ್ತಾಪವೇನಿಲ್ಲ ಅಂತ, ಪಶ್ಚಾತ್ತಾಪ ಪಡದೇ ಇರ್ತಕ್ಕಂಥ ನಿಮ್ಗೆ ಯಾಕೆ ಪಶ್ಚಾತ್ತಾಪ ಇರುತ್ತೆ ಹೇಳ್ತೀನಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರನ್ನು ಕೊಂದಿರ್ತಕ್ಕಂಥ ಸಂಘಟನೆ ನಿಮ್ಮದು, ಅದೇ ಸಿದ್ಧಾಂತ.
ಗವಾಯಿ ಅವರು ತನ್ನ ಕೋರ್ಟ್ ಹಾಲ್ನಲ್ಲಿ ಕಲಾಪಗಳು ನಡೆಸುವ ಸಮಯದಲ್ಲಿ ಒಬ್ಬ ಕಿಶೋರ್ ರಾಕೇಶ್ ಎಂಬ ಮನುವಾದಿ ಜಾತಿವಾದಿ ವಕೀಲ ಬಂದು ತನ್ನ ಕಾಲಿದ್ದ ಬೂಟನ್ನು ಅವರ ಕಡೆ ಎಸೆಯುತ್ತಾನೆ. ಎಸೆದು ಆತನು ಅವರಿಗೆ ಅಪಮಾನ ಮಾಡುತ್ತಾನೆ. ಈ ಅಪಮಾನ ಇಡೀ ಸುಪ್ರೀಂ ಕೋರ್ಟ್ಗೆ ಮಾಡಿ ನ್ಯಾಯಾಂಗ ವ್ಯವಸ್ಥೆ, ಭಾರತ ನ್ಯಾಯಾಂಗ ವ್ಯವಸ್ಥೆಗೆ ಮಾಡಿರುವ ದೊಡ್ಡ ಅಪಮಾನ. ಈಗಾಗಲೇ ಈ ಹಿಂದೆ ಹಿದಾಯತುಲ್ಲಾ ಅವರು ಸಹ ಒಬ್ಬ ಅಲ್ಪಸಂಖ್ಯಾತರ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿದ್ದಾಗ ಆಗಲೂ ಸಹ ಇದೇ ರೀತಿ ಆಗಿತ್ತು. ಈ ದೇಶದ ಜಾತಿವಾದಿಗಳಿಗೆ, RSSಗಳಿಗೆ ಅಲ್ಪಸಂಖ್ಯಾತರಾಗಲಿ ದಲಿತರಾಗಲಿ ಮುಖ್ಯ ನ್ಯಾಯಾಧೀಶರು ಮತ್ತು ನ್ಯಾಯಾಧೀಶರಾಗುವ ಅವಕಾಶಗಳು ಬೇಡ, ಅಲ್ಲಿ ಕೂತರೆ ನಮ್ಗೆ ಅಪಮಾನ ಆಗ್ತೈತೆ ಎಂಬುದನ್ನು ಇವತ್ತಿಗೆ ಅವರು ಮನಸ್ಸಲ್ಲಿದೆ ಎಂಬುದನ್ನು ಈಗ ಸಾಬೀತುಪಡಿಸ್ತಾರೆ ಈ ದೇಶದಲ್ಲಿ. ಇದನ್ನು ಈ ದೇಶದ ಪ್ರಧಾನಮಂತ್ರಿಗಳು ಸಹ 9 ಗಂಟೆಯ ನಂತರ ಖಂಡಿಸಿದ್ದಾರೆ. ಮತ್ತು ಈ ದೇಶದ ರಾಷ್ಟ್ರಪತಿಗಳಾದ ದಲಿತರಾದ ರಾಷ್ಟ್ರಪತಿಗಳು ಸಹ ದ್ರೌಪದಿ ಮುರ್ಮು ಅವರು ಖಂಡಿಸಿಲ್ಲ ಮತ್ತು ಯಾವುದೇ ರಾಜಕೀಯ ಪಕ್ಷಗಳು ಸಹ ಖಂಡಿಸಿಲ್ಲ.
ಮಾತಾಡೋದಿಲ್ಲ ಸಿನಿಮಾ ನಟಿಯರು ಯಾರನ್ನ ಊಸ್ಬಿಟ್ರನ್ರು.
ಇದನ್ನು ನಾವು ಉಗ್ರ ಖಂಡಿಸುತ್ತೇವೆ. ಈ ದೇಶದಲ್ಲಿ ಮನುವಾದವನ್ನು ನಾವು ನಿರ್ಮೂಲನೆ ಮಾಡದಿದ್ದರೆ ನಮಗೆ ಕಾಲವಿಲ್ಲ. ಆದ್ದರಿಂದ ಮುಂದಿನ ಹಂತ ಹಂತದಲ್ಲಿ ನಾವೆಲ್ಲ ದೊಡ್ಡ ಹೋರಾಟಗಳನ್ನು ರೂಪಿಸಿ ಈ ಮನುವಾದಗಳಿಗೆ ತಕ್ಕ ಪಾಠ ಕಲಿಸಬೇಕೆಂದು ನಾನು ಈ ಹೋರಾಟದ ಮೂಲಕ ಎಚ್ಚರಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಅದು ಕುತಂತ್ರದಿಂದಲೇ ಮಾಡಿದ್ದಾರೆ. ನಾವು ಕೇಳಿದ ಪ್ರಕಾರ ಈಗ ಒಂದು ವಾರದ ಕೆಳಗೆ ಅವರ CJI Gavai ನ್ಯಾಯಮೂರ್ತಿಗಳ ತಾಯಿಗೆ RSS ಆಹ್ವಾನ ಮಾಡುತ್ತೆ ಕಾರ್ಯಕ್ರಮದಲ್ಲಿ. ಅವರು ನಾವು ಮನುವಾದಿ ಸಿದ್ಧಾಂತದ ಒಂದು ಇದಿರತಕ್ಕಂತಲ್ಲಿ ನಾವು ಭಾಗವಹಿಸಿದ್ದಲ್ಲ ಕಾರ್ಯಕ್ರಮದಲ್ಲಿ, ಅಂಬೇಡ್ಕರ್ ವಾದ ಸಮಾನತವಾದ ಇದ್ದಲ್ಲಿ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಆಯಮ್ಮ ಹೇಳಿದ್ರು. ತಾಯಿ, ನಮ್ಮ ತಾಯಿಯವರು ಹೇಳಿದ್ರು, ಗವಾಯಿಯವರ ತಾಯಿ ನಮ್ಮ ತಾಯಿ ಇದ್ದಂಗೆ ಹೇಳಿದಾಗ ಅದನ್ನು ವಿರೋಧಿಸಕ್ಕೆ ಅವ್ರಿಗೆ ಏನೋ ದಾರಿ ಇಲ್ದಾನೆ ಏನು ನ್ಯಾಯಪೀಠದಲ್ಲಿ ಕೂತಿರ್ತಕ್ಕಂಥ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆತ ಮಾಡಿ ತಮ್ಮ ಪ್ರತಿಕಾರವನ್ನು ತೀರಿಸ್ಕೊಳ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಬರೀ ವಕೀಲರ ಕೈವಾಡ ಇಲ್ಲ, ಇಲ್ಲಿ ಮನುವಾದಿಗಳ ಕೈವಾಡ ಎದ್ದು ಕಾಣ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಸಂವಿಧಾನಕ್ಕೆ ಇವತ್ತು ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಮನುವಾದಿಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಅವನದಲ್ಲ ಅದು, ಇದಕ್ಕೆ ಸಾಕಷ್ಟು ಹಿಂದೆ ಕುಮ್ಮಕ್ಕಗಳಿರ್ತಾವ. ಸೊ ಹಾಗಾಗಿ ನಾವಿಲ್ಲಿ ರಾಕೇಶ್ ವಕೀಲರನ್ನು ಗಡಿಪಾರು ಮಾಡ್ಬೇಕಂತ ಒತ್ತಾಯಿಸ್ತಾ ಇದ್ದೀವಿ. ಅವರ ವಿರುದ್ಧವಾಗಿ ಪ್ರಕರಣಗಳು, ದೇಶದ್ರೋಹ ಪ್ರಕರಣಗಳು ದಾಖಲು ಮಾಡಬೇಕು. ಇಲ್ಲದೆ ಹೋದ ಪಕ್ಷದಲ್ಲಿ ಪ್ರಧಾನ ಮೋದಿಯವರಿಗೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕೂಡಲೇ ಗಡಿಪಾರು ಮಾಡಲಿಕ್ಕೆ ಆದೇಶವನ್ನು ನೀಡಬೇಕು ಕೇಂದ್ರ ಸರ್ಕಾರ. ಇಲ್ಲಾಂದ್ರೆ ನಮ್ಮ ಹೋರಾಟಗಳು ರಾಜ್ಯಾದ್ಯಂತ ನಿರಂತರವಾಗಿರ್ತಾವ, ದೇಶಾದ್ಯಂತ ನಿರಂತರವಾಗಿರ್ತಾವ.
ದೇಶಾದ್ಯಂತ.
ಮಾಧ್ಯಮ ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ ಮಾತನ್ನು ಹೇಳ್ತಾನೆ. ಬಹುಶಃ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ನಿದ್ದೆ ಬರೋದಿಲ್ಲ ಅಂತಹ ಮಾತುಗಳನ್ನ ಮನುಷ್ಯ ಆಡ್ತಾನೆ. ನೋಡಿ, ದೊಡ್ಡ ಮನುಷ್ಯ ಮಾಡಿ, ದೊಡ್ಡ ಮನಸ್ಸು ಮಾಡಿ ಗವಾಯಿ ಸಾಹೇಬರು ಕ್ಷಮಿಸಿದ್ರು ಕೂಡ ಆ ಮನುಷ್ಯನಿಗೆ ಕನಿಷ್ಠ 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 ಪಾಪ ಪ್ರಜ್ಞೆ ಇಲ್ಲ. ಅಂದ್ರೆ ಆತನ ಮನಸ್ಥಿತಿ, ಆತನ ಹಿನ್ನೆಲೆ, ಆತನ ಸಪೋರ್ಟರ್ಸ್ ಎಂಥವ್ರು ಇರ್ಬೋದು ಅಂತ ನಾವು ಗಮನಿಸಬೇಕಾಗ್ತದೆ. ಯಾಕಂದ್ರೆ ಇತ್ತೀಚೆಗೆ ಅಕ್ಟೋಬರ್ 2ನೇ ತಾರೀಕು BR Gavai ಅವರ ತಾಯಿಯನ್ನ RSS ನ ಬಹುದೊಡ್ಡ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡ್ತಾರೆ. ಆದ್ರೆ ಆ ತಾಯಿ ಮಹಾತಾಯಿ ನಿರಾಕರಣೆಯನ್ನು ಮಾಡ್ತಾರೆ. ನಾವು ಸಮಾನತಾವಾದಿಗಳು, ಅಂಬೇಡ್ಕರ್ ವಾದಿಗಳು, ಬೌದ್ಧ ಧರ್ಮದ ಪರಿಪಾಲಕರು. ಯಾವ ಕಾರಣಕ್ಕೂ ಕೂಡ ಒಂದು ಮನುಷ್ಯ ವಿರೋಧಿ ಸಿದ್ಧಾಂತದ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸುವುದಿಲ್ಲ. ಬಹುಶಃ ಭಾಗವಹಿಸಿದ್ರೆ ನಾನು ಸಮಾನತೆಯನ್ನು ಹೇಳ್ಬೇಕಾಗ್ತದೆ, ಅದು ಆ ಸಿದ್ಧಾಂತ ಒಪ್ಪುವುದಿಲ್ಲ ಅನ್ನುವಂಥದ್ದು ಒಂದು ಕಾರಣ ಆಗ್ತದೆ. ಇನ್ನೊಂದು ಕಾರಣ, ಇತ್ತೀಚೆಗೆ ಏನು ಹೊರದೇಶದ ಒಂದು ನಡೀತಕ್ಕಂಥ ಎಲ್ಲ ಸರ್ವೋಚ್ಚ ನ್ಯಾಯಗಳ ಮುಖ್ಯ ನ್ಯಾಯಾಧೀಶರ ಒಂದು ಸಭೆ ನಡೀತದೆ. ಆ ಸಭೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಯಾದಂಥ ನಮ್ಮ ಶೋಷಿತ ಸಮುದಾಯದ BR Gavai ಸಾಹೇಬರು ಭಾಗವಹಿಸ್ತಾರೆ. ಭಾಗವಹಿಸಿರುವಂಥ ಸಂದರ್ಭದಲ್ಲಿ ಮಾತನಾಡ್ತಾ ಹೇಳ್ತಾರೆ, ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನಿಕ ವ್ಯವಸ್ಥೆಯಲ್ಲಿ ಬುಲ್ಡೋಜರ್ ನ್ಯಾಯಕ್ಕೆ ಅವಕಾಶ ಇಲ್ಲ, ಮತಾಂಧತೆಗೆ ಅವಕಾಶ ಇಲ್ಲ ಅನ್ನುವಂಥದ್ದನ್ನ. ಸೊ ಇಂಥ ಅನೇಕ ಘಟನೆಗಳನ್ನ ಗುರಿಯಾಗಿಸಿಕೊಂಡು ನಮ್ಮ ಸನಾತನ ಧರ್ಮಕ್ಕೆ ಅಪಮಾನ ಮಾಡಿದರಿ, ಹಿಂದೂ ಧರ್ಮಕ್ಕೆ ಅಪಮಾನ ಮಾಡಿದಿರಿ ಅಂತೇಳಿ ಹತಾಶೆಗೊಂಡು ಕೋಪಿತಗೊಂಡು ಶೂ ಎಸೆಯುವಂತ ಪ್ರಯತ್ನ ಮಾಡಿದನಲ್ಲ, ಅವನಂತಹ ನೀಚ ದ್ರೋಹಿ ಈ ಭಾರತದಲ್ಲಿ ಇರಲಿಕ್ಕೆ ಮತ್ತೊಬ್ಬರು ಸಾಧ್ಯ ಇಲ್ಲ.
ದಿನಾಂಕ 6/10/2025ರಂದು ಭಾರತ ದೇಶದ ಸರ್ವೋಚ್ಚ ನ್ಯಾಯಾಧೀಶರಾಗಿರ್ತಕ್ಕಂಥ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಮಾನ್ಯ BR Gavai ಅವರ ಮೇಲೆ ಕೋರ್ಟ್ ಹಾಲ್ನಲ್ಲಿಯೇ ಹೈಕೋರ್ಟಿನ, ಸುಪ್ರೀಂ ಕೋರ್ಟಿನ ನ್ಯಾಯವಾದಿಗಳಾಗಿರುವಂಥ ರಾಕೇಶ್ ಕಿಶೋರ್ ಅವರು ಅವ್ರ ಮೇಲೆ ಶೂ ಎಸೆದ್ರ ಮೂಲಕ ಅವಮಾನ ಮಾಡ್ತಾರೆ. ಇದು ದೇಶಕ್ಕೆ, ದೇಶದ ನ್ಯಾಯಾಂಗ ವ್ಯವಸ್ಥೆಗೆ, ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಘೋರ ಅನ್ಯಾಯ ಅಂತ ಹೇಳ್ಬಿಟ್ಟು ಇವತ್ತು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಅದನ್ನು ಖಂಡಿಸ್ತೀವಿ ಮತ್ತು ಅದರ ವಿರುದ್ಧ ದೊಡ್ಡ ಹೋರಾಟವನ್ನು, ಆಂದೋಲನ ಕಟ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ, ಹಾಗೆಯೇ ಇದು ಒಬ್ಬ ರಾಕೇಶ್ ಕಿಶೋರ್ ಮಾಡಿರ್ತಕ್ಕಂಥ ಹಲ್ಲೆ ಅಲ್ಲ, ಇದು ಇದ್ರ ಹಿಂದಿರ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಕಟ್ಟಿಕೊಡುವಂಥ ಒಂದು ಸಂಘಟನೆ ಇದಕ್ಕೆ ನೇರ ಹೊಣೆಗಾರರಾಗ್ತಾರೆ ಅನ್ನೋಂಥದ್ದನ್ನು ನಮಗೆ ಸಂವಿಧಾನ ಓದಿದವರಿಗೆ, ಅಂಬೇಡ್ಕರ್ನ ಅರ್ಥ ಮಾಡ್ಕೊಂಡವರಿಗೆ ಅರ್ಥ ಆಗ್ತದೆ. ಈ ಒಂದು ಮನಸ್ಥಿತಿಯನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಬೃಹತ್ ಸಂಘಟನೆ ಈ ದೇಶದಲ್ಲಿದೆ. ಅದರ ಮೂಗಿನ ನೇರಕ್ಕೇ ಈ ದೇಶದ ಆಡಳಿತ ನಡೀತಾ ಇದೆ ಅನ್ನೋಂಥದ್ದು ನಮ್ಗೆ ಗೊತ್ತಿದೆ. ಹಾಗಾಗಿ ಆ ಸಿದ್ಧಾಂತದಿಂದ ಬಂದಿರತಕ್ಕಂಥ ವ್ಯಕ್ತಿ, ಶೂ ಎಸೆದಂಥ ವ್ಯಕ್ತಿ ಹೇಳ್ತಾನೆ, ಈ ಶೂ ಎಸೆದು ನನಗೆ ಪಶ್ಚಾತ್ತಾಪವೇನಿಲ್ಲ ಅಂತಾನೆ. ಪಶ್ಚಾತ್ತಾಪ ಪಡದೇ ಇರ್ತಕ್ಕಂಥ ನಿಮ್ಗೆ ಯಾಕೆ ಪಶ್ಚಾತ್ತಾಪ ಇರುತ್ತೆ ಹೇಳ್ತೀನಿ? ಈ ದೇಶಕ್ಕೆ ಸ್ವಾತಂತ್ರ್ಯ ಹೋರಾಟ ಮಾಡಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರನ್ನು ಕೊಂದಿರ್ತಕ್ಕಂಥ ಸಂಘಟನೆ ನಿಮ್ಮದು, ಅದೇ ಸಿದ್ಧಾಂತ. ಈ ಕರ್ನಾಟಕದಲ್ಲಿ ಸಮತಾವಾದಿ ಬಸವನಯಾಯಿಗಳನ್ನು ಕೊಂದಿರ್ತಕ್ಕಂಥ ಸಂಘಟನೆಯ ಹಿಂದೆ, ಆ ವ್ಯಕ್ತಿಗಳ ಹಿಂದೆ ಇದೇ ಸಂಘಟನೆ, ಇದೇ ಸಿದ್ಧಾಂತ ಇದೆ ಅನ್ನೋದು ಸಹ ನಮಗೆ ಗೊತ್ತಿದೆ. ಹಾಗಾಗಿ ನಿಮಗೆ ಪಶ್ಚಾತ್ತಾಪ ಪಡ್ತಕ್ಕಂಥ ಒಂದು ಮನಸ್ಥಿತಿನೇ ಇಲ್ಲ. ಆ ಮನುಷ್ಯತ್ವನೇ ಕಳ್ಕೊಂಡಿರ್ತಕ್ಕಂಥ ಸಿದ್ಧಾಂತದಡಿಯಲ್ಲಿ ನೀವು ಬೆಳೆದು ಬಂದಿದ್ದೀರಿ. ಹಾಗಾಗಿ ನೀವು ಪಶ್ಚಾತ್ತಾಪ ಪಡಬೇಕಾಗಿಲ್ಲ. ಪಶ್ಚಾತ್ತಾಪ ನೀವು ಈಗ ಪಡಂಗಿಲ್ಲ, ನೀವು ಪಡುವಂಥ ಸಂದರ್ಭ ಬರುತ್ತೆ, ಆಗ ಪಶ್ಚಾತ್ತಾಪ ಪಟ್ಟೆ ಪಡ್ತೀರಿ. ಯಾಕಂದರೆ ಮನುಷ್ಯನಾದವನಿಗೆ ಒಳಗಡೆ ಒಬ್ಬನ ತನ್ನಂಥವನು ಒಬ್ಬನ ಮನುಷ್ಯ ಇರ್ತಾನ. ಆ ಮನಸ್ಥಿತಿ ಪಶ್ಚಾತ್ತಾಪಕ್ಕೆ ಪ್ರೇರಣೆ ನೀಡ್ತದ. ಮನುಷ್ಯತ್ವ ಇರ್ತಕ್ಕಂಥ ಗವಾಯಿಯವರು ಶೂ ಎಸೆದರೂ ಕೂಡ ಆ ವ್ಯಕ್ತಿಯನ್ನು ಕ್ಷಮಿಸ್ತಾರ. ಈ ಕ್ಷಮಾ ಗುಣವನ್ನು ಈ ದೇಶದ ಮೂಲ ಸಿದ್ಧಾಂತಗಳನ್ನು ಕಟ್ಟಿರ್ತಕ್ಕಂಥ ಬುದ್ಧ, ಜ್ಯೋತಿಬಾ ಫುಲೆ, ಮಹಾತ್ಮ ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ, ಪೆರಿಯಾರ್, ನಾರಾಯಣಗುರು, ಅಂಬೇಡ್ಕರ್, ಕಬೀರ, ಕನಕ ಮುಂತಾದ ಮಹನೀಯರು ಶರಣ ಚಳವಳಿ ಕಟ್ಟಿಕೊಟ್ಟೋಗಿದೆ. ದಯವಿಲ್ಲದ ಧರ್ಮ ಅದಾವುದಯ ಅನ್ನೋದ್ರ ಮೂಲಕ ದಯಬೇಕು ಸರ್ವ ಪ್ರಾಣಿಗಳಲ್ಲಿ, ಸಕಲ ಚರಾಚರ ವಸ್ತುಗಳಲ್ಲಿ ಅಂತ ಬಸವಣ್ಣವರು ಹೇಳ್ತಾರೆ. ಆ ಬಸವಣ್ಣನ ನಾಡಿನಿಂದ ಬಂದಿರತ್ತೆ ಅವರಿಗೆ. ಬಸವಣ್ಣನವರು ಕೊಂದಿರ್ತಕ್ಕಂಥ ಸಿದ್ಧಾಂತ ಈ ನಿಮ್ಮ ಸಿದ್ಧಾಂತ ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾಗಿ ಸಮಾನತಾವಾದಿಗಳನ್ನು ಗುರಿಯಾಗಿಸಿಕೊಂಡಿರ್ತಕ್ಕಂಥ ಸಿದ್ಧಾಂತ, ಅಸಮಾನತೆ ತತ್ವದ ಮೇಲೆ ನಿಂತಿರ್ತಕ್ಕಂಥ ಮನುವಾದ ಸಿದ್ಧಾಂತ, ಆ ಮನುವಾದ ಸಿದ್ಧಾಂತವನ್ನು ನಂಬಿಕೊಂಡು ಅದೇ ಸಂಘಟನೆಯಲ್ಲಿ ಬಂದಿರತಕ್ಕಂಥ ರಾಕೇಶ್ ಕಿಶೋರ್ ಮಾಡಿರ್ತಕ್ಕಂಥ ಕೃತ್ಯ ಇದೆಯಲ್ಲ, ನೀವು ಪಶ್ಚಾತ್ತಾಪ ಪಡೆದುವಂಥದ್ದು ಯಾವುದೇ ಅವಶ್ಯಕತೆ ಬೇಕಾಗಿಲ್ಲ.
ನೀವು ಹೇಳಿದ್ದು ಸತ್ಯ ಇದೆ, ಯಾಕಂದ್ರೆ ನಿನ್ನ ಸಿದ್ಧಾಂತ ಅದನ್ನು ಕಳಿಸ್ಕೊಳ್ಳೋದಿಲ್ಲ. ಕೊಲ್ಲುವುದು ಮಾತ್ರ ನಿಮಗೆ ಗೊತ್ತು, ಜೀವ ಕೊಡುವಂಥದ್ದು ಗೊತ್ತಿಲ್ಲ. ಅಂದಮೇಲೆ ನಿಮ್ಮ ತತ್ವ ಸಿದ್ಧಾಂತ ಏನಂದ್ರೆ ದ್ವೇಷ ಬಿತ್ತಂಥದ್ದು, ಹಿಂಸೆ ಮಾಡುವಂಥದ್ದು, ಕೊಲ್ಲುವಂಥದ್ದೇ ಆಗಿದೆ ಅಂತ ನಮ್ಗೆ ಗೊತ್ತಿದೆ. ಕೊಲ್ಲುವಂಥವನಿಗೆ ಕನಿಕರ ಇರೋದಿಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾಗಿ ಆ ಸಿದ್ಧಾಂತನ ಕಟ್ಟಿಕೊಡ್ತ ಸಂಘಟನೆ ಆ ವಿಚಾರಕ್ಕೆ ಅಂಬೇಡ್ಕರ್ ವಾದ ಮಾತ್ರ ಪ್ರತ್ಯುತ್ತರವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ ಅಂತ ನಂಬಿದೀವಿ. ಆ ದಾರಿನಲ್ಲಿ ನಡೀತೀವಿ ಅಂತ ಹೇಳ್ತೀವಿ ಸರ್. ನಾ ಇಲ್ಲಿ ಇರಲಿಕ್ಕೆ ಜೋಪಡಿಲ್ಲ, ಇದು ನಮಗೆ ಸಂವಿಧಾನ ವಿರೋಧ ಅಂತ ಅನ್ಸಂಗೇ ಇಲ್ಲ. ಮತ್ತೆ ಈ ದೇಶದಲ್ಲಿ ಒಬ್ಬ ಸರ್ಕಾರದ ಮುಖ್ಯಸ್ಥನಾದವನು ಒಂದು ಧರ್ಮದ ಪ್ರತಿನಿಧಿ ಅಂತ ಭಾವಿಸುವ ನಡ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಆದ್ರೆ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರೆ ನಮ್ಗೆ ಅವಮಾನನೇ ಅನ್ಸಂಗಿಲ್ಲ. ರಾಮನಾಥ್ ಕೋವಿಂದ್ ಅವರನ್ನು ಪೂಜೆ ಬಿಡ್ಲಾರ್ದನ್ನು ಗುಡಿಯ ಪಾಂಟಿಗೆ ಮೇಲೆ ಕುಂದ್ರಿಸ್ಕೊಂಡು ಪೂಜೆ ಮಾಡಿ ಕಳಿಸ್ತಾರ. ಆವಾಗ ನಮಗೆ ದೇಶದ ಈ ಅವಮಾನ ಅಂತ ಅನ್ಸಂಗಿಲ್ಲ. ರಾಷ್ಟ್ರಪತಿ ಭವನ ಅಂದ್ರೆ ಈ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿನೇ ಅದು ಉದ್ಘಾಟನೆ ಮಾಡಬೇಕು. ಇನ್ನೊಂದು ರಾಷ್ಟ್ರಪತಿ ಏನು ಸಂಸತ್ತನ್ನು ಕಟ್ತಾರ, ಸಂಸತ್ತಿನ ಅಧಿನಾಯಕರು ರಾಷ್ಟ್ರಪತಿಗಳು ಉದ್ಘಾಟನೆ ಮಾಡ್ತಾರೆ. ಅವಾಗ ನಮ್ಗೆ ಅವಮಾನ ಅನ್ಸಂಗಿಲ್ಲ, ಅನ್ಸ್ಬೇಕಾಗಿತ್ತು. ಇದು ಯಾರಿಗೆ ಅನ್ಸದ? ಅಂಬೇಡ್ಕರ್ ವಾದಿಗಳಿಗೆ ಮಾತ್ರ ಅನಿಸ್ತದ. ಆ ಅಂಬೇಡ್ಕರ್ ವಾದಿಗಳು ಜಾಸ್ತಿ ಜಾಸ್ತಿ ಆಗ್ಬೇಕಾಗ್ತದ. ಆಗ್ಬೇಕಂದ್ರೆ ಅಂಬೇಡ್ಕರ್ ಅವರು ಅಮೂಲಕವಾಗಿ ಓದ್ಕೊಳ್ಬೇಕಾಗ್ತದೆ.